ಮಹಿಳೆ ಒಂದು ಗರ್ಭ ಧ- ಧರಿಸಿದಾಗ, ಗರ್ಭಿಣಿ ಆದಾಗ ಅವರಿಗೆ ಇಷ್ಟವಾದ ಫುಡ್, ಗರ್ಭದಲ್ಲಿ ಇರುವ ಮಗು ಚೆನ್ನಾಗಿ ಗ್ರೋತ್ ಬರ್ಬೇಕು ಅಂತ ಹೇಳಿ ಎಲ್ಲಾ ಸಂಪೂರ್ಣವಾದ ಒಂದು ಆಹಾರನ ಏನ್ ಕೊಡ್ತೀವಿ, ಅದೇ ರೀತಿನೇ ಭೂಮಿನು ಭೂತಾಯಿ ಸಂ ಭೂತಾಯಿಗೂ ಸಮೇತ ನಾವು ಅಂದ್ರೆ ಒಳ್ಳೆಯ ಆಹಾರ ಕೊಡ್ಬೇಕು. ಇವಾಗ ಗರ್ಭಿಣಿ ಆದವರಿಗೆ ಅದನ್ ತಿನ್ಬಾರ್ದು, ಇದನ್ ತಿನ್ಬಾರ್ದು, ಒಳ್ಳೆಯ ಆಹಾರ ತಿನ್ಬೇಕು ಅಂತ ನಾವ್ ಏನ್ ಹೇಳ್ತೀವೋ ಅದೇ ರೀತಿನೇ ಭೂತಾಯಿಗೂ ಸಮೇತ ನಾವು ಒಳ್ಳೆಯ ಆಹಾರವನ್ನೇ ಕೊಡ್ಬೇಕು. ಒಳ್ಳೆಯ ಆಹಾರ ಅಂದ್ರೆ ಏನು? ಆರ್ಗಾನಿಕ್ ಅಂದ್ರೆ ಸಾವಯವ ಸ- ಸಾವಯವ ಗೊಬ್ಬರ ಅಂತ. ಅದು ಸಮೃದ್ಧಿ ಸಾವಯವ ಅಂದ್ರೆ ಅಕ್ಷಯ ಸಮೃದ್ಧಿ ಸಾವಯವ ಗೊಬ್ಬರ. ಭೂಮಿ ಒಳ್- ಭೂಮಿ ಅನ್ನೋದನ್ನ ಚೆನ್ನಾಗ್ ಗ್ರೋತ್ ಇರ್ಬೇಕು. ಭೂಮಿ ಅನ್ನೋದು ಚೆನ್ನಾಗ್ ಗ್ರೋತ್ ಇರ್ಬೇಕು ಅಂದ್ರೆ ನಾವು ಒಳ್ಳೆಯ ಸಮೃದ್ಧಿ ಅಂತ ಅಕ್ಷಯ ಸಮೃದ್ಧಿ ಒಂದು ಸಮೃದ್ಧಿ ಸಾವಯವ ಗೊಬ್ಬರನ ಯೂಸ್ ಮಾಡಿ ಭೂಮಿಯನ್ನ ಸಮೃದ್ಧಿಯಾಗಿ ಇರ್ಸ ಇರಿಸಿ ಇರಿಸಿ. ನಮ್ಮ ಗರ್ಭಿಣಿ ಧರಿಸಿದ ಮಹಿಳೆಗೆ ಯಾವ ತರ ಸಂಪೂರ್ಣ ಆಹಾರ ಏನ್ ತಿನ್ಬೇಕು, ಯಾವ ತಿನ್ಬಾರ್ದು ಅಂತ ನಾವ್ ಯಾವ ತರ ಹೇಳ್ತೀವೋ ಅದೇ ರೀತಿನೇ ಭೂಮಿಗೆ ಏನ್ ಕೊಡ್ಬೇಕು, ಏನ್ ಕೊಡಬಾರ್ದು ಅನ್ನೋದನ್ನ ನೀವೇ ಡಿಸೈಡ್ ಮಾಡಿ.